ಖುರ್ರತುಸ್ಸಾದಾತ್ ಆ ಹೆಸರು ಕೇಳುವಾಗಲೇ ಮೈಯೆಲ್ಲ ರೋಮಾಂಚನಗೊಳ್ಳುತ್ತಿತ್ತು. ಮುಸ್ಲಿಂ ಸಮುದಾಯದ ಆಸ್ತಿ, ಸುನ್ನಿ ಸಮೂಹದ ಶಕ್ತಿ ಕೂರತಂಗಳ್ ನಮ್ಮಿಂದ ಮರೆಯಾದರು. ಮನದಿಂದ ಮಾಸಿಹೋಗದಂತಹ ಮಹನೀಯ ನಾಮವಾಗಿ ಜನಸಾಮಾನ್ಯರ ಮನದಲ್ಲಿ ಜೀವಿಸಿರುವರು. ಜನರ ಸಂಕಷ್ಟಗಳಿಗೆ ಸ್ಪಂದಿಸುವ ಜನರ ಪ್ರೀತಿಯ ನಾಯಕರು, ಸರ್ವರಲ್ಲೂ ಸಮಾನವಾಗಿ ವರ್ತಿಸುವ ಸರಳ ಸವಿನಯ ಗೌರವಪೂರ್ಣ ನೇತೃತ್ವ ಸಯ್ಯದ್ ಕುರಾತಂಗಳ್. ಮುಂದಿರುವವನು ಎಷ್ಟೇ ದೊಡ್ಡ ನೂತನವಾದಿಯಾದರೂ ಇಸ್ಲಾಮಿನ ಸೌಂದರ್ಯವನ್ನು ವರ್ಣಿಸಲು ಹಿಂಜರಿಯುತ್ತಿರಲಿಲ್ಲ. ತಂಗಳರು ಯಾರಾಗಿದ್ದರು ಎಂಬುದಕ್ಕೆ ತಂಗಳರ ವಫಾತಿನ ಸಂದರ್ಭದಲ್ಲಿ ಲಭಿಸಿದ ರಾಜಮರ್ಯಾದೆಯೇ ಸಾಕ್ಷಿ. ಶರಣರ ಬದುಕು ಮರಣದಲ್ಲಿ ಕಾಣು ಎಂಬಂತೆ ತಂಗಳರ ಜನಾಜ ಸಂದರ್ಶಿಸಲು ಸೇರಿದ ಜನಸ್ತೋಮವೇ ಸಾಕ್ಷಿ ಆ ದಿವ್ಯ ಬದುಕಿಗೆ. ಕರುಣಾಮಯಿಯಾದ ಅಲ್ಲಾಹನು ಆ ಮಹಾನುಭಾವರೊಂದಿಗೆ ನಮ್ಮನ್ನು ಶಾಶ್ವತ ಸ್ವರ್ಗದಲ್ಲಿ ಒಗ್ಗೂಡಿಸಲಿ. ಆಮೀನ್.